ನಾವು ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡ್ಬಿಡ್ತೀನಿ. ಪಾಪ ನಮ್ಮ ಶಾಸಕರು, ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ. ಎಲೆಕ್ಷನ್ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ಕೆ ಹೋಗ್ಬೇಡಿ. ಮತ್ತು ಜಾಸ್ತಿ ನಮ್ಮ ತಂಟೆಗೆ ಬಂದರೆ ರೋಡಲ್ಲಿ ನಿಲ್ಲಿಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ, ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡಾಗ್ಬಿಟ್ರಿ ರೀ, ಏನು ನಿಮ್ಮ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ಹೊಟ್ಟೆಗೆ ಏನು ತಿಂತೀರಾ ನೀವೆಲ್ಲ? ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಇನ್ನು ಇಲ್ಲೆಲ್ಲ ಗೂಟ ಹೊಡ್ಕೊಂಡಿರೋಕೆ ಅಂತ ಬಂದಿದ್ದೀರಾ ನೀವು? ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನು ಕೊಡಬೇಕು. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇದ್ದರೆ ಸರಿ, ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡೋಕ್ಕೆ ಹೊರಟಿಲ್ಲ ನಾವು. ಇಂದ ಬರೋಂಥ ಮಕ್ಕಳು ಬೆಳಗ್ಗೆ ಐದೂವರೆ ಬೆಳಗ್ಗೆ ಐದೂವರೆಗೆದ್ದು ಇಲ್ಲಿ ಬಂದು ಪಾಪ ಊಟ ಮಾಡಿರಲ್ಲ. ಇಲ್ಲ ಹೆಚ್ಚಂದ್ರೆ ಬೆಳಗ್ಗೆ ಏನಾದ್ರು ಒಂಚೂರು ಚಂದ್ರ ತಿನ್ಕೊಂಡ್ ಬಂದಿರ್ತಾರೆ. ಅಂತ ಮಕ್ಳು ಇವತ್ತು ಮಧ್ಯಾಹ್ನ ರಾತ್ರಿ ಮನೆಗೆ ಹೋಗೋಷ್ಟೊತ್ತಿಗೆ ಏಳು ಎಂಟು ಗಂಟೆ ಆಗುತ್ತೆ. ಮಧ್ಯಾಹ್ನ ಊಟ ಇಲ್ಲ. ಏರ್ಪೋರ್ಟ್ ಇಂದ ನಾವು ಬೆಂಗಳೂರಿಂದ ಗೂಗಲ್ ದೂರದಲ್ಲಿದ್ದೀವಿ. ನಮ್ಮ ಮಕ್ಳು ಇವತ್ತು ಊಟ ಇಲ್ದಿರ ಜ್ಞಾನ ಬಿದ್ದೋಗ್ತಾ ಇದ್ದಾರೆ. ನಮ್ಮ ಕೈಯಲ್ಲಾಗಿದ್ದೇನೋ ನಾವು ಸಹಾಯ ಮಾಡ್ತಾ ಇದೀವಿ ಸ್ನೇಹಿತರೆಲ್ಲ ಸೇರ್ಕೊಂಡು ಅಂತಂದ್ರೆ, ಅದಕ್ಕೂ ತಾವೆಲ್ಲ ಬಂದು ಬೇರೆ ಏನೇನೋ ಪರ್ಮಿಷನ್ ಬೇಕು, ಇನ್ನೊಂದು ಬೇಕು ಅಂದ್ರೆ ಏನ್ ಮಾಡೋದು? ಎಲ್ಲೋಗ್ತಾ ಇದೆ ಸಮಾಜ? ಏನ್ ನಾವೇನ್ ನಿಮ್ಮ ಅನ ನಿಮ್ಮ ಹತ್ರ ಅನುದಾನ ಕೇಳ್ತಾ ಇದೀವ? ಇಲ್ಲ ನಾವೇನಾದ್ರೂ ಮಕ್ಕಳಿಗೆ ನಾವ್ ಇದ್ ಮಾಡಿ ಇಲ್ಲಿ ಬರೋ ನಾವೇನ್ ರಾಜಕೀಯ ಮಾಡಕ್ ಬಂದಿದ್ವ? ಎಪ್ಪತ್ತು ಪರ್ಸೆಂಟ್ ಜನ ಮಕ್ಕಳು ಹೆಣ್ಮಕ್ಳು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಹೆಣ್ಮಕ್ಳು ಅಲ್ವೇ ಅಲ್ಲ, ವೋಟ್ ಪಾಲಿಟಿಕ್ಸ್ ಮಾಡಿದ್ ಬಂದಿದ್ದೀವ ನಾವ್. ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡ್ಬಿಡ್ತೀನಿ. ಪಾಪ ನಮ್ಮ ಶಾಸಕರು, ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳೋದು ಬೇಡ. ಎಲೆಕ್ಷನ್ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ ಹೋಗ್ಬೇಡಿ. ಮತ್ತೆ ಜಾಸ್ತಿ ನಮ್ಮ ತಂಟೆಗೆ ಬಂದ್ರೆ ರೋಡಲ್ಲಿ ನಿಲ್ಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮ್ಗೆ, ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಳಕ್ ಬಿಟ್ರಿ ರೀ, ಏನ್ ನಿಮ್ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ, ನೀವು ಹುಟ್ಟಿರೋದೇ ರಾಜಕೀಯ ಮಾಡಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, ಎರಡ್ ಮೂರು ವರ್ಷಕ್ಕೆ ಮದುವೆಗಳಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ, ಅವ್ರು ಹುಟ್ಟೋ ಮಕ್ಳು ಹೆಂಗಿರ್ತಾರ್ರಿ? ದಿನ ಎಲ್ಲ ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ ನೀವೆಲ್ಲ? ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಇನ್ನು ಇಲ್ಲೆಲ್ಲ ಗೂಟ ಹೊಡ್ಕೊಂಡಿರಕ್ಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, ಮೂರ್ ದಿವಸಕ್ಕೆ ಆ ಆಯುಸ್ ಮುಗ್ದೋಗ್ತದೆ, ಹೊರಟೋಗ್ತೀವಿ ಇಲ್ಲಿಂದ. ದೇವ್ರೇನೋ ನಿಮ್ಗೆಲ್ಲ ಅವಕಾಶ ಕೊಟ್ಟವನೇ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೋ ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೆ ಜನ ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡಿಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ?
ನಮ್ಗೆ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊಂತಾ ಇದೀವಿ ರೀ. ನಾವು ಬಡ ಬಡತನದಿಂದ ಬಂದಿದ್ದೀವಿ, ಬಡತನದ ಏನಂತ ಗೊತ್ತು. ನಾವು ಬರ್ತಾ ಇದ್ವಿ ಪಿ ಯು ಸಿನಲ್ಲೆಲ್ಲ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮ್ಗೆ. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ? ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ. ಇನ್ನ ಅಲ್ಲಿ ಸುಬ್ಬಾರೆಡ್ಡಿ ಅವರು, ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ವರ್ಷದಿಂದ ಕೊಡ್ತಾ ಇದೀವಿ ಹಾಸ್ಪಿಟ್ಲ್ ಹತ್ರ. ಏನ್ ರಾಜಕೀಯ ಮಾಡಕ್ ಹೋದ್ವಾ ನಾವು? ಪಾಪ ಅಪ್ಪ ದೊಡ್ಡ ಮನುಷ್ಯ ಒಂದ್ ದಿವಸ ಬಂದು ಕೇಳಿಲ್ಲ, ಯಾಕೆ ಊಟ ಕೊಡ್ತಾ ಇದೀರಾ, ಏನ್ ಕೊಡ್ತಾ ಇದೀರಾ? ಅದಾದ್ಮೇಲೆ ಎಲೆಕ್ಷನ್ ಆಯ್ತು, ನಾವೇನಾದ್ರೂ ಹೋಗಿ ನಾವು ಊಟ ಕೊಡ್ತಾ ಇದೀವಿ ಅಂತ ಹೋಗಿ ಅವ್ರ ವಿರುದ್ಧವಾಗಿ ಏನಾದ್ರು ಪ್ರಚಾರ ಮಾಡಿದೀವ? ರಾಜಕೀಯ ಬೇರೆ, ಸೇವೆ ಬೇರೆಪ್ಪ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಆಕಾಶದಿಂದ ಉದುರ್ ಬಂದಿಲ್ಲ. ನಿಮ್ ನಿಮ್ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡ್ಕೊಂಡು ನೀವ್ ಏನ್ ಬೇಕಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ರಾಜ್ ರಾಗ್ ಮೆರೀರಿ, ಈ ದೇಶದ ಪ್ರಧಾನಿ ಆಗ್ರಿ. ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಪಾಡಿಗೆ ನಮ್ ಜೀವನ ಮಾಡಕ್ ಬಿಡಿ. ಎಲ್ಲಾದ್ರಲ್ಲೂ ಕೈಯಲ್ಲಾಡ್ಸಕ್ ಬರೋದ್ ಬೇಡ. ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನ್ ಕೊಡ್ಬೇಕು. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಇದ್ರೆ ಸರಿ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡಕ್ ಹೊರಟಿಲ್ಲ ನಾವು. ನಿಮ್ಗೆ ಏನು ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ. ನನ್ನ ಲೇಔಟ್ಗಳು, ನಂದು ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರೋ ನಮ್ಗೆ ಗೊತ್ತು, ಅದೆಲ್ಲ ನೀವು ಮಾಡ್ಕೊಳ್ಳಿ. ನಿಮ್ಮ ಮನೆ ಬರ ಫೇಸ್ ಮಾಡ್ತೀವಿ. ಇದಕ್ಕೆ ಯಾಕ್ರಿ ಬರ್ತೀರಿ? ಅಲ್ಲಿ ನೀವು ಬನ್ರಿ, ನೀವು ಎಲ್ಲೆಲ್ಲಿ ಏನೇನು ಮಾಡಿದಿರೋ ನನಗೂ ಕೆದ್ಕಕ್ ಗೊತ್ತು. ಕೆದಕ್ಕೆ ಇಟ್ಟುಬಿಟ್ಟಿದ್ದೀನಿ ಆಲ್ರೆಡಿ, ಕೆದಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬನ ರೋಡಲ್ಲಿ ನಿಲ್ಲಿಸ್ತೀನಿ. ನನಗೆ ಗೊತ್ತು ಯಾರ ಜೊತೆ ಯುದ್ಧ ಮಾಡ್ತಾ ಇದೀನಿ ಅಂತ. ನನ್ನ ಸೇಫ್ ಮಾಡ್ಕೊಳಕ್ ನನ್ಗೆ ಏನ್ ಮಾಡ್ಬೇಕು ನಂಗೆ ಗೊತ್ತಿದೆ. ಜಾಸ್ತಿ ಆಟ ಆಡೋದು ಬೇಡ. ಅಷ್ಟಕ್ಕೂ ಧೈರ್ಯ ಇದ್ರೆ ಸ್ಟಾರ್ಟ್ ಮಾಡ್ರಿ. ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ. ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ, ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ. ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲ. ನರೇಂದ್ರ ಮೋದಿ ಅವ್ರಿಗೋಸ್ಕರ ನಾನು ಈ ರಾಜಕೀಯಕ್ಕೆ ಅಂತ ಬಂದಿದ್ದು. ಆ ಮನುಷ್ಯ ನಂಗೆ ಸ್ಫೂರ್ತಿ. ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ, ಏನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾ ಇದೀನಿ. ಇನ್ನೂ ಏನಾದ್ರೂ ಆಟ ಆಡ್ಬೇಕು ಅಂತಿದ್ರೆ ಬನ್ನಿ ನೋಡೋಣ, ಅದೇನಾಗುತ್ತೆ ನೋಡೇ ಬೇಡ. ನಲ್ವತ್ತೈದು ಸ್ವಾಮಿ ನನಗೆ, ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ. ಎಲ್ಲೋ ಹೋಗಿ ಕೂತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾವು ಹೆಣ್ಮಕ್ಳು ಊಟ ಕೊಡೋಕೆ ಹೊರಟಿದ್ದೀವಿ, ಊಟ ಕೊಡ್ತೀವಿ. ಯಾರು ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡೆಯೋಕ್ಕಾಗುತ್ತೋ ತಡೀರಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಲ್ಲ? Thank you so much. ನಿಮಗೂ ಸೇರಿ ಹೇಳಿರೋದು ಪ್ರಿನ್ಸಿಪಲ್ ಸಾಹೇಬ್ರೆ, ನಾವು ಊಟ ಕೊಡ್ತಾ ಇದ್ದೀವಿ. ಮಕ್ಳಿಗೆ ಯಾರು ಕೊಡೋಕ್ಕಾಗುತ್ತೋ ಕಳಿಸಿ.
ಮೇನ್ ಗೇಟ್ ಸರ್, ಇಲ್ಲ, ಅದು ವೆಹಿಕಲ್.
ಯಾರು ಏನು ಮಾತಾಡ್ಬೇಡ್ರಿ, ಯಾರು ಏನು ಮಾತಾಡ್ಬೇಡ್ರಿ. ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ, ಅವ್ರು ಏನ್ ಮಾಡ್ಬೇಕು ಅವ್ರು ಮಾಡ್ಲಿ, ನಾವೇನ್ ಮಾಡ್ಬೇಕು ಅದು ಮಾಡಿ ನಾವು.
ಮಾಡಿದರು. ಅದರ ಅಂಗವಾಗಿ ಸರ್ ಜೊತೆ ನಾವು ಮಾತಾಡಿದ್ವಿ. ಆ, ನಾನು ಕಾಲೇಜು ಶಿಕ್ಷಣ ಇಲಾಖೆಗೆ ಆಯುಕ್ತರು ಗಮನಕ್ಕೆ ತಂದು ಅದನ್ನು ಪರ್ಮಿಷನ್ ತಗೋಬೇಕಾಗಿದ್ದು ನನ್ನ ಕರ್ತವ್ಯ. ಆ, ಹಾಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಇಲಾಖೆಯಿಂದ ಪರ್ಮಿಷನ್ ಬರ್ದೇನೆ ಮಾಡೋದು ಬೇಡ ಅನ್ನೋದು ಉದ್ದೇಶ ನಂದಾಗಿದೆ. ಜೊತೆಗೆ ನಮ್ಮ ಹೈಯರ್ ಅಥಾರಿಟಿ ಗಮನಕ್ಕೆ ತಂದು ಪರ್ಮಿಷನ್ ಬಂದ ಮೇಲೆ ಅವರು ಪರ್ಮಿಷನ್ ಕೊಟ್ಟರೆ ಇದನ್ನು ಉದ್ಘಾಟನೆ ಮಾಡಿ ಮಾಡೋದು ಅಂತ ಇತ್ತು ಉದ್ದೇಶ. ನಾನು ನಿನ್ನೆವರೆಗೂ ನನಗೆ ಗೊತ್ತಿಲ್ಲ, ಇದು ವಿಚಾರ ಗೊತ್ತಿಲ್ಲ. ಇವತ್ತೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂತ. ನಾನು ಮೊನ್ನೆ ದಿನ ರಾತ್ರಿ ಒಬ್ಬರು ಟ್ರಸ್ಟ್ ಅವರು ಫೋನ್ ಮಾಡಿದ್ರು, ಯಾರು ಅಂತ ನನಗೆ ಅವ್ರ ಹೆಸರು ಗೊತ್ತಿಲ್ಲ. ನಾನು ಅದಕ್ಕೆ ಹೇಳಿದೆ, ನಮ್ಗೆ ಇನ್ನೂ ಪ್ರೊಸೀಜರ್ ಜಾಸ್ತಿ ಇದೆ, ಮಕ್ಕಳು ಊಟ ಕೊಡೋ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಸೇಫ್ಟಿ ಮೆಜರ್ಸ್ ಜಾಸ್ತಿ ತಗೋಬೇಕಾಗುತ್ತೆ, ಆಹಾರ ಸುರಕ್ಷತೆ ಏನಿದೆ ಅದನ್ನು ಫಾಲೋ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದೆ. ನನಗೆ ಬೆಳಗ್ಗೆ ಅಷ್ಟೇ ಗೊತ್ತಾಯಿತು, ಮೀಡಿಯಾದವ್ರಿಗೆ ವಿಚಾರ ಗೊತ್ತಾಗಿದೆ, ಇವತ್ತು ಕಾರ್ಯಕ್ರಮ ಇದೆ ಅಂತ ನನಗೆ ಕೇಳಿದ್ರು ಮೀಡಿಯಾದವರು. ಆ ನಿಟ್ಟಿನಲ್ಲಿ ನಾನು ಸಂದೀಪ್ ಸರ್ಗೆ ಫೋನ್ ಮಾಡಿದೆ. ಮಾಡಿದಾಗ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಸರ್, ಇದು ಪ್ರೊಸೀಜರ್ ಫಾಲೋ ಮಾಡ್ದಿರ ನಾನು ಪರ್ಮಿಷನ್ ಕೊಡೋಕೆ ಬರೋದು, ಕ್ಯಾಂಪಸ್ ಒಳಗಡೆ ಪರ್ಮಿಷನ್ ಕೊಡೋದಕ್ಕೆ ನಾನು ಬರೋದಿಲ್ಲ, ನಮ್ಮ ಕಮಿಷನರ್ ಗಮನಕ್ಕೆ ತಂದು ಅವರಿಂದ ಪರ್ಮಿಷನ್ ತಗೊಂಡು ಆನಂತರ ಅಷ್ಟೇ ಮಾಡೋಕ್ಕೆ ಅವಕಾಶ ಇದೆ ಅಂತ ನಾನು ಹೇಳಿದೆ ಕ್ಲಿಯರ್ ಕಟ್ಟಾಗಿ. ಆಮೇಲೆ ಸರ್ ಆಯಿತು, ನಾನು ಮಾತಾಡ್ತೀನಿ ಐದು ನಿಮಿಷ ಬಿಟ್ಟು ಅಂತ ಹೇಳಿದ್ರು. ಹೇಳಿದಾದಮೇಲೆ ಮತ್ತೆ ವಿಚಾರ ಪ್ರಸ್ತಾಪಕ್ಕೆ ಬರಲಿಲ್ಲ. ಮತ್ತೆ ಮೆಸೇಜ್ ಮಾಡಿದರು ಸಂದೀಪ್ ಸರು, ಕಾಲೇಜು ಆವರಣದಲ್ಲಿ ಬೇಡ, ನಿಮಗೆ ತೊಂದರೆ ಆಗೋದು ಬೇಡ, ಆ, ಹಾಗಾಗಿ ನಾನು ಹೊರಗಡೆ ಕೊಡ್ತೀನಿ ಇವತ್ತು, ಆ, ಮಾಡೋಣ ಕಾರ್ಯಕ್ರಮ ಅನ್ನೋದೊಂದು ಹೇಳಿದ್ರು. ಆ, ಇಲ್ಲ ಹೊರಗಡೆ ಕೊಡೋದು ಬೇಡ ಸರ್, ಒಂಥರ ಅಗೌರವ ಹೋಗಿರುತ್ತೆ ಅದು ರೋಡಲ್ಲಿ ಕೊಡುವಂಥದ್ದು, ನೋಡೋಣ ಅದು ಪರ್ಮಿಷನ್ನು ತಗೊಂಡಾದ್ಮೇಲೆ ನೋಡೋಣ ಅನ್ನೋ ಮಾತನ್ನು ಹೇಳಿದೆ. ಆದಾಗ್ಯೂ ಕೂಡ ಇವತ್ತು ಊಟ ಕೊಡಬೇಕನ್ನೋ ಒಂದು ಇದನ್ನು ಮಾಡಿದ್ದಾರೆ. ಬಟ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗಿಲ್ಲ, ಇಷ್ಟೇ ವಿಚಾರ ಗೊತ್ತು. ನಾನು ಇವತ್ತಿನ ಕಾರ್ಯಕ್ರಮ ನಾನು last two days back night ಹೇಳಿದ್ದು, ಪರ್ಮಿಷನ್ ಬರ್ದಿರೋ ನಾನು ಯಾವುದೇ ಕಾರಣಕ್ಕೂ ಕ್ಯಾಂಪಸ್ ಒಳಗಡೆ ಪರ್ಮಿಷನ್ ಕೊಡೋಕೆ ಆಗೋದಿಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಬಟ್ ಇವತ್ತಿನ ಕಾರ್ಯಕ್ರಮದ ಮಾಹಿತಿ ಬೆಳಿಗ್ಗೆ ಅಷ್ಟೇ ಮೀಡಿಯಾದವ್ರ ಮೂಲಕ ಅಷ್ಟೇ ಗೊತ್ತಾಗಿದೆ, ನಮ್ಮ ಕಾಲೇಜಿನ ಸಿಬ್ಬಂದಿಗಾಗಲಿ ನಮಗಾಗಲಿ ಈ ವಿಚಾರ ಗೊತ್ತಿಲ್ಲ. ಅದಾದಮೇಲೆ ಈ ಬೆಳವಣಿಗೆ ಆಗಿದೆ.
ನಿಮ್ಗೇನಾದರೂ ಪೊಲಿಟಿಕಲ್ ಪ್ರೆಷರ್ ಇದೆಯಾ ಸರ್ ಈ ವಿಚಾರದ ಬಗ್ಗೆ?
ಪೊಲಿಟಿಕಲ್ ಪ್ರೆಷರ್ ಅಂತ ಏನಿಲ್ಲ ನಮಗೆ, ಪೊಲಿಟಿಕಲ್ ಪ್ರೆಷರ್ ಅಂತ ಏನಿಲ್ಲ. ಊಟ ಕೊಡೋ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮನೇ ಇದೆ. ಬಟ್ ನಾವು ಇಲ್ಲಿ ಫೇಲ್ಯೂರ್ ಆಗೋದು ಬೇಡ, ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕಡ್ಡಾಯವಾಗಿ ತಗೋಬೇಕಾಗಿದೆ ನಾವು. ಅದಕ್ಕೊಂದಷ್ಟು ಟೈಮ್ ಬೇಕು. ಆ ಟೈಮು ಪರ್ಮಿಷನ್ ಕಮಿಷನರ್ ಕೊಟ್ಟಾದ್ಮೇಲೆ ಅದನ್ನು ಯೋಚನೆ ಮಾಡ್ಬೋದು.
ಅಲ್ಲ, ಈ ಹಿಂದೆ ಈ ಇದೇ ರೀತಿ ಜೈಕುಮಾರ್ ಜೈ ಫೌಂಡೇಶನ್ ಅಂತ ಅಂದ್ಬಿಟ್ಟು ಮುದ್ದೇನಹಳ್ಳಿಲಿ ಒಂದು ಸ್ಕೂಲ್ ಇಂಪ್ರೂವ್ ಮಾಡಿದ್ರು ಸರ್ಕಾರಿ ಇದು, ಅವ್ರಿಗೂ ಉದ್ಘಾಟನೆಗೆ ಅವಕಾಶ ಕೊಡಲಿಲ್ಲ.
ಇಲ್ಲ ಇಲ್ಲ, ರಾಜಕೀಯ ಪ್ರೆಷರ್ ನನ್ನ ಮೇಲೆ ಏನಿಲ್ಲ. ನಾನು ಇಲ್ಲಿ ಕಾಲೇಜಿನ ಹಂತದಲ್ಲಿ ನಾನು ಪ್ರಿನ್ಸಿಪಲ್ ಆಗಿ ಏನು ಮಾಡ್ಬೇಕು ಕರ್ತವ್ಯ ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅಷ್ಟೇ ಹೇಳಿದ್ದೀನಿ ಹೊರತು ನನಗೆ ಯಾವುದೇ ರಾಜಕೀಯ ಒತ್ತಡ ಇಲ್ಲ. ನಾನು ನ್ಯಾಚುರಲಿ ನಾವು ಕ ನಮ್ಮ ಹೈಯರ್ ಅಥಾರಿಟಿ ಗಮನಕ್ಕೆ ತರಲೇಬೇಕಾಗುತ್ತೆ ಇಂಥ ಕಾರ್ಯಕ್ರಮಗಳು ಮಾಡಬೇಕಾದಾಗ. ಉದಾಹರಣೆಗೆ ಏನಾದರೂ ಮಕ್ಕಳು ಊಟದಲ್ಲಿ ಹೆಚ್ಚು ಕಮ್ಮಿ ಆದಾಗ ಪೂರ್ತಿ ಜವಾಬ್ದಾರಿ ನಾನೇ ಆಗಿರ್ತೀನಿ, ಪರ್ಮಿಷನ್ ತಗೊಂಡಿಲ್ಲ ಅಂದಾಗ. ಹಾಗಾಗಿ ನಾವು ಗಮನಕ್ಕೆ ತಂದೇ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇದನ್ನು ಹೇಳ್ತೀನಿ.
ಆ ಡಿಪಾ ಡಿಪಾರ್ಟ್ಮೆಂಟ್ I R authority ಕೊಡ್ತಾ ಅನ್ನೋ ನಿರೀಕ್ಷೆ ನಿಮ್ಗಿದೆಯಾ?
ಇಲ್ಲ, ಕೇಳೋಣ ಸರ್, ಅದು ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ, ಕೊಡ್ತಾರೆ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ಅವರೇನು ಎಲ್ಲ ಮಾಹಿತಿ ಕೇಳ್ತಾರೆ, ಅದನ್ನು ಒದಗಿಸಿದಾಗ ನೋಡಬೇಕಾಗುತ್ತೆ, ಅದನ್ನು ಪರ್ಮಿಷನ್ ಕೊಡ್ತಾರಾ ಅಥವಾ ಏನು ಅಂತ ನೋಡಬೇಕಾಗುತ್ತೆ.
ಸರ್, ವಿದ್ಯಾರ್ಥಿಗಳಿಗೆ
ಸರ್, ಮೊದಲು ನೀವು ರಿಕ್ವೆಸ್ಟ್ ಮಾಡಿದ್ರಲ್ಲ ಸರ್, ಆವಾಗ ನಿಮ್ಗೆ ಗೊತ್ತಿರಲ್ವ ಸರ್ ಹಿಂಗೆ ತಗೋ ಪರ್ಮಿಷನ್ ತಗೋಬೇಕಂತ?
ಒಂದು ನಿಮಿಷ, ಒಂದು ನಿಮಿಷ ಸರ್. ಸ್ಟೂಡೆಂಟ್ಸು ಕೇಳ್ತಿದ್ರು.
ಅಲ್ಲಲ್ಲ, ಸ್ಟೂಡೆಂಟ್ ಕೇಳಿದ್ದಾರೆ, ಸ್ಟೂಡೆಂಟ್ಗೆ ಅದು ಅನುಕೂಲ ಆಗೋ ಕಾರ್ಯಕ್ರಮ ಅಂತ ಗೊತ್ತದು. ಬಟ್ ನಾವು ಪ್ರೊಸೀಜರ್ ಫಾಲೋ ಮಾಡ್ದಿರ ಏಕಾಏಕಿ ಮಾಡೋ ಕಾರ್ಯಕ್ರಮ ಅಲ್ಲ ಇದು. ಹಾಗಾಗಿ ಆ ನಿಟ್ಟಿನಲ್ಲಿ ಹೇಳಿದ್ದೀನಿ ಹೊರತು ಬೇರೆ ಏನೋ ಉದ್ದೇಶ ಇಲ್ಲ. ಮಕ್ಳಿಗೆ ಊಟ ಕೊಡೋ ಕಾರ್ಯಕ್ರಮ ಇದ್ರಿಂದ ಸುರಕ್ಷತೆಯನ್ನು ಹೆಚ್ಚಿನ ಆಗಿ ತಗೋಬೇಕಾಗುತ್ತೆ. ಒಂದು ವೇಳೆ ಏನೋ ಹೆಚ್ಚು ಕಮ್ಮಿ ಆದಾಗ ನಾನೇ ಖುದ್ದು ಜವಾಬ್ದಾರಿ ಆಗಿರೋದ್ರಿಂದ ಇನ್ಸ್ಟಿಟ್ಯೂಷನ್ ಹೆಡ್ ಆಗಿ ಅದನ್ನು ನಾನು ಹೇಳಿದ್ದೀನಿ, ಕಾಲೇಜ್ ಕ್ಯಾಂಪಸ್ ಒಳಗಡೆ ಬೇಡ ಅನ್ನೋ ಮಾತನ್ನು ಹೇಳಿದ್ದೀನಿ.
ಕಮಿಷನರ್ ಕಮಿಷನರ್ಗೆ ಏನಾದ್ರು ಕಮ್ಯುನಿಕೇಟ್ ಆಗಿದೆ ಸರ್ ಏನಾದರೂ?
ಸರ್, ಈ ವಿಷಯ ಪ್ರಸ್ತಾಪ ಆಗಿ ಎಷ್ಟು ದಿನ ಆಗಿದೆ ಸರ್?
ಪ್ರಸ್ತಾಪ ಆಗಿ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗಿದೆ.
ಟೆನ್ ಫಿಫ್ಟೀನ್ ಡೇಸಲ್ಲಿ ನೀವು ನಿಮ್ಮ ಹೈಯರ್ ಅಥಾರಿಟೀಸ್
ಬಟ್ ನಮಗೆ ಬೇರೆ ಬೇರೆ ಕೆಲಸಗಳಿದ್ದಿದ್ದರಿಂದ ಅದನ್ನು ಮಾಡೋಕ್ಕಾಗಲಿಲ್ಲ. ನಾನು ಇಷ್ಟು ತರಾತುರಿ ಆಗುತ್ತೆ ಅನ್ನೋ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ನಾವು ಮಾಡೋಣ ಅಂತ ನಾವು ಸ್ಟಾಫ್ ಜೊತೆ ಒಂದು ರೌಂಡ್ ಮೀಟಿಂಗ್ ಕೂಡ ಮಾಡಿದ್ವಿ. ಸ್ಟಾಫು ಕೂಡ ಅದೇ ರೀತಿ ಅಭಿಪ್ರಾಯ ಪಟ್ಟರು, ನಾವು ಏಕಾಏಕಿ ನಿರ್ಧಾರ ಮಾಡೋದು ಬೇಡ, ಇಲಾಖೆ ಗಮನಕ್ಕೆ ತಂದಷ್ಟೇ ನಾವು ಮಾಡೋದಕ್ಕೆ ನಾವು ಅಧಿಕಾರ ಇದೆ ಅನ್ನೋದು ಅಷ್ಟೇ ನಾವು ಡಿಸ್ಕಸ್ ಮಾಡಿದ್ವಿ. ಅದನ್ನು ಮಾಡೋ ಅಷ್ಟರಲ್ಲಿ ಇದು ಬೆಳವಣಿಗೆ ಆಗಿದೆ. ಬಟ್ ನಾವು ಬರಿತೀವಿ, ಪರ್ಮಿಷನ್ಗೆ ಬರಿತೀವಿ, ನೋಡೋಣ ಆನಂತರದಲ್ಲಿ.
ಸರ್, ಇಲ್ಲಿ ವಿದ್ಯಾರ್ಥಿ ಒಂದು
ಸರ್, ಈಗ ಸರ್ಕಾರಿ ಶಾಲೆಗಳಿಗೆ ಬರುವಂಥ ಮಕ್ಕಳು ಬಹುತೇಕ ಬಡವ್ರ ಮಕ್ಕಳಾಗಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಏನೋ ಹೊಟ್ಟೆ ತುಂಬಿಸೋ ಕಾರ್ಯ ಮಾಡೋದಕ್ಕೆ ಮುಂದಾಗದಾಗ ಈ ಥರ ತಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಬಟ್ ಅದು ಕಾನೂನು ಪ್ರಕಾರ ನಾವು ಏನು ಮಾಡ್ಬೇಕು ಅದನ್ನಷ್ಟೇ ಮಾಡ್ತಾಯಿದ್ದೀವಿ. ತಡೆಯೋ ಉದ್ದೇಶ ಇಲ್ಲ ನಮಗೆ, ದುರುದ್ದೇಶ ಇಲ್ಲ. ಮಕ್ಕಳು, ಬಡ ಮಕ್ಕಳು ಬರ್ತಾರೆ, ದೂರದ ಪ್ರದೇಶದಿಂದ ಬರ್ತಾರೆ, ಊಟ ಕೊಡೋದನ್ನು ತಡೆಯೋ ಉದ್ದೇಶ ನಮಗಿಲ್ಲ. ಬಟ್ ಈ ಪ್ರೊಸೀಜರ್ ಏನಾಗಿದೆ ಫಾಲೋ ಆಗಬೇಕು ಕಾನೂನಾತ್ಮಕವಾಗಿ, ಅದನ್ನು ಮಾಡಿಕೊಂಡಷ್ಟೇ ಆ ನಂತರ ಚಿಂತೆ ಮಾಡ್ತೀವಿ ಅದ್ರ ಬಗ್ಗೆ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಮಕ್ಕಳು?
ಈ ನಮ್ಮ ಕಾಲೇಜ್ ಸಾಮಾನ್ಯವಾಗಿ ಬಾಗೇಪಲ್ಲಿ, ಪೆರೇಸಂದ್ರ, ಚಿಂತಾಮಣಿ, ಕೆಲವು ಮಕ್ಕಳು ಕಡಿಮೆ ಸಂಖ್ಯೆ ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಟೌನು, ಮತ್ತು ಮಂಚನಹಳ್ಳಿವರೆಗೂ ಮಕ್ಕಳು ಬರ್ತಾರೆ. ದೇವನ ವೆಂಕಟಗಿರಿ ಕೋಟೆ ಆ ಕಡೆಯಿಂದನೂ ಮಕ್ಕಳು ಬರ್ತಾರೆ. ಅಂದರೆ ಬಹುತೇಕ ಎಲ್ಲ ಟೌನನ್ನು ಬಿಟ್ಟು ಬೇರೆ ಜಾಸ್ತಿ ಪರ್ಸೆಂಟೇಜ್ ಹೊರಗಿನ ಮಕ್ಕಳೇ ಬರ್ತಾರೆ.
ಒಟ್ಟಾರೆ ಎಷ್ಟು ಜನ ಇದ್ದಾರೆ ಸರ್?
ನಮ್ಮಲ್ಲಿ ಆರುನೂರ ತೊಂಬತ್ತು ಜನ ವಿದ್ಯಾರ್ಥಿನಿಯರಿದ್ದಾರೆ ಈಗ ಪ್ರಸ್ತುತ.